Hi everyone, welcome back to my YouTube channel. ನಿನ್ನೆ ನಾವು ಧರ್ಮಸ್ಥಳಕ್ಕೆ ಬಂದಿದ್ವಿ. ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ಇವಾಗ ನಾವು ಮತ್ತೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಧರ್ಮಸ್ಥಳದಿಂದ ತುಂಬಾ ಹತ್ತಿರ ಇದೆ ಈ ದೇವಸ್ಥಾನ. ಯಾರ್ಯಾರು ಧರ್ಮಸ್ಥಳಕ್ಕೆ ಬರ್ತೀರಿ, ತಪ್ಪದೇ ಈ ದೇವಸ್ಥಾನಕ್ಕೆ ಒಂದು ಸತಿ ಬಂದು ಹೋಗ್ರಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಧರ್ಮಸ್ಥಳದಿಂದ ಸುಮಾರು ಹದಿನಾರು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ನೀವು ಬಸ್ ಸ್ಟಾಪಿಗೆ ಬಂದರೆ ಅಲ್ಲಿ ಕೂಗ್ತಿರ್ತಾರೆ. ಇದು ಯಾವ ದೇವಸ್ಥಾನಪ್ಪ ಅಂತಂದ್ರೆ ಸೌತ್ಕಡ ಗಣಪತಿ ದೇವಸ್ಥಾನ. ಬಸ್ ಸ್ಟಾಪಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಸೌತ್ಕಡ ಗಣಪತಿ ಅಂತ ಹೇಳಿ ಕೂಗ್ತಿರ್ತಾರೆ. ನೀವು ಪ್ರೈವೇಟ್ ಬಸ್ಸಲ್ಲಾದರೂ ಹೋಗ್ಬೋದು, ಇಲ್ಲಾಂದರೆ ಗೌರ್ಮೆಂಟ್ ಬಸ್ಸಲ್ಲಾದರೂ ಹೋಗ್ಬೋದು. ಗೌರ್ಮೆಂಟ್ ಬಸ್ಸಲ್ಲಿ ಹೋದರೆ ನೀವು ಕೊಕ್ಕಡ ಅನ್ನೋ ಒಂದು ಊರಲ್ಲಿ ಇಳ್ಕೋಬೇಕು. ಅಲ್ಲಿಂದ ಒಬ್ಬರಿಗೆ ಮೂವತ್ತು ರೂಪಾಯಿ ತೊಗೊಳ್ತಾರೆ. ಆಟೋಕ್ಕೆ ನೀವು ಬಂದರೆ ಇಲ್ಲಿ ಈ ಒಂದು ದೇವಸ್ಥಾನದ ಹತ್ರ ಇಳಿಸ್ತಾರೆ. ಪ್ರೈವೇಟ್ ಬಸ್ಸಿಗೆ ಬಂದರೆ ಧರ್ಮಸ್ಥಳದಿಂದ ಒಬ್ಬರಿಗೆ ನೂರು ರೂಪಾಯಿ ತೊಗೊಳ್ತಾರೆ. ಡೈರೆಕ್ಟಾಗಿ ಈ ಒಂದು ದೇವಸ್ಥಾನದ ಹತ್ರನೇ ಇಳಿಸ್ತಾರೆ ನೋಡಿರಿ. ತುಂಬಾ ಚೆನ್ನಾಗಿದೆ. ಈ ಒಂದು ದೇವಸ್ಥಾನನ ಮಿಸ್ ಮಾಡದೆ ನೋಡಿರಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ. ನಾನು ಯೂಟ್ಯೂಬಲ್ಲೆಲ್ಲ ನೋಡಬೇಕಾದ್ರೆ ರೀಲ್ಸಲ್ಲಿ ಈ ಒಂದು ದೇವಸ್ಥಾನ ನೋಡಿದ್ದೆ, ತುಂಬಾ ಚೆನ್ನಾಗಿತ್ತು. ಅವಾಗೆಲ್ಲ ಅನ್ಕೊತಾ ಇದ್ದೆ ಒಂದು ಸತಿ ಈ ದೇವಸ್ಥಾನಕ್ಕೆ ಹೋಗಬೇಕು, ಎಲ್ಲಿ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ಇವಾಗ ನಾವು ಒಂದು ಧರ್ಮಸ್ಥಳಕ್ಕೆ ದೇವ್ರ ದರ್ಶನಕ್ಕಂತ ಬಂದಾಗ ಆವಾಗ ಹತ್ರನೇ ಇದೆ ಅಂತ ಗೊತ್ತಾಯಿತು. ಹಂಗಾಗಿ ಇವತ್ತು ಈ ದೇವರ ದರ್ಶನ ಮಾಡೋಣ ಅಂಥೇಳಿ ಇವಾಗ ಸೌತ್ಕಡ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿರಿ. ಎಷ್ಟೊಂದು ಚೆನ್ನಾಗಿದೆ ಇದು ಒಂದು ದೇವಸ್ಥಾನ. ತುಂಬ ದೊಡ್ಡ ದೊಡ್ಡದಾಗಿರೋ ಒಂದು ಗಿಡಗಳು ಇದ್ದಾವೆ, ತಂಪಾದ ವಾತಾವರಣ ಇದೆ. ಮಧ್ಯದಲ್ಲಿ ಗಣೇಶ ಇದ್ದಾನೆ, ಸುತ್ತಲೂ ಗಂಟೆಗಳು ಕಟ್ಟಿದ್ದಾರೆ. ಆ ಒಂದು ತಂಪಾದ ವಾತಾವರಣದಲ್ಲಿ ಗಣೇಶ ಮಧ್ಯದಲ್ಲಿ ಕುತ್ಕೊಂಡಿದ್ದಾನೆ. ಈ ಒಂದು ತಂಪಾದ ವಾತಾವರಣದಲ್ಲಿ ಆ ಒಂದು ಗಂಟೆಯ ನಾದ ಕಿವಿಗೆ ಒಂಥರ ಇಂಪಾಗಿ ಅನಿಸುತ್ತೆ. ಇವಾಗ ದೇವ್ರ ದರ್ಶನನ ಮಾಡ್ತಾ ಇದ್ದೀವಿ ನೋಡ್ರಿ. ಎಷ್ಟೊಂದು ಚೆನ್ನಾಗಿದೆ ದೇವಸ್ಥಾನ. ಮಳೆ ಬಂದ್ರಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಮಧ್ಯದಲ್ಲಿ ಗಣಪತಿಗೆ ನೀರಿನ ಅಭಿಷೇಕ ಆಗ್ತಾ ಇರುತ್ತೆ, ನೋಡೋಕ್ಕೆ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಇವಾಗ ದೇವ್ರ ದರ್ಶನ ಮಾಡ್ತಾ ಇದ್ದೀವಿ ನೋಡ್ರಿ. ಮನಸ್ಸಿಗೆ ಒಂಥರ ಖುಷಿ ಅನಿಸುತ್ತೆ ಇಲ್ಲಿ ಬಂದು ಈ ಒಂದು ವಾತಾವರಣದಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿ ದೇವ್ರದ್ದು ಆಶೀರ್ವಾದ ತಗೊಂಡು ಹೋದರೆ ತುಂಬ ಅಂದರೆ ತುಂಬಾ ಖುಷಿ ಅಂತ ಅನಿಸುತ್ತೆ. ಇವಾಗ ದೇವ್ರ ದರ್ಶನ ಮಾಡ್ತಾಯಿದ್ದೀವಿ, ಯಾವ ಥರ ಇದೆ ಅಂತ ಇವಾಗ ತೋರಿಸ್ತಾ ಇದ್ದೀನಿ ನೋಡಿರಿ. ಗಣೇಶನ ಒಂದು ದೇವಸ್ಥಾನ ಈ ಥರ ಇದೆ. ಸೌತ್ಕಡ ಗಣಪತಿ ದೇವಸ್ಥಾನ ನೋಡ್ರಿ ಇದು. ನೋಡ್ರಿ ದೇವಸ್ಥಾನ ಎಷ್ಟೊಂದು ಚೆನ್ನಾಗೈತೆ. ವಾತಾವರಣ ನೋಡ್ರಿ, ಗಿಡ ನೋಡ್ರಿ, ಎಷ್ಟು ತಂಪಾದ ವಾತಾವರಣದಲ್ಲಿ ಗಣೇಶ ಅದಾನ.
ಇಲ್ಲಿ ತೀರ್ಥ ಪ್ರಸಾದ. ಇಷ್ಟೊತ್ತು ದೇವ್ರ ದರ್ಶನ ಎಲ್ಲ ಮಾಡಿದ್ವಿ. ದೇವಸ್ಥಾನ ಈ ಥರ ಇದೆ. ತೀರ್ಥ ಪ್ರಸಾದ ಎಲ್ಲ ಕೊಟ್ಟರು. ಮಂಗಳಾರತಿನ ಎಲ್ಲ ತಗೊಂಡು ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ತಂಪಾಗೈತೆ ಅಂತೇಳಿ ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಇಲ್ಲಿ ಸ್ಪೆಷಲ್ ಆಗಿ ಒಂದು ಪ್ರಸಾದನ ಕೊಡ್ತಾರೆ. ಅದೇ ನೋಡ್ರಿ, ಬೆಲ್ಲದ ಅವಲಕ್ಕಿ ತುಪ್ಪದಲ್ಲಿ ಮಾಡಿರ್ತಾರೆ. ಒಂದು ನೂರು ಇನ್ನೂರು ಗ್ರಾಮ್ ಇರುತ್ತೆ. ಒಂದು ಎಪ್ಪತ್ತು ರೂಪಾಯಿ ಏನೋ ತೊಗೊಳ್ತಾರೆ. ತುಂಬಾ ರುಚಿಯಾಗಿರುತ್ತೆ. ಅದೇ ಇಲ್ಲಿದೊಂದು ಪ್ರಸಾದ ನೋಡ್ರಿ, ತುಪ್ಪದ ಅವಲಕ್ಕಿ. ಇವಾಗ ನಾವು ತೆಂಗಿನಕಾಯಿ ಒಡೆಸಿದ್ವಿ ತಿನ್ನೋಣ ಅಂಥೇಳಿ. ಇವಾಗ ತೆಂಗಿನಕಾಯಿನ ತಿಂತಾ ಇದ್ದೀವಿ. ನಿಮಗೇನು ಅನ್ನಿಸ್ತು ಈ ದೇವಸ್ಥಾನ ನೋಡಿ? ಯಾರ್ಯಾರು ನೋಡಿದ್ದೀರಿ ಕಮೆಂಟ್ ಮಾಡಿರಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡಿರಿ. ಮತ್ತು ನಾಳೆ ಹೊಸ ವಿಡಿಯೋನಲ್ಲಿ ಸಿಗ್ತೀನಿ.